ಯಾವ ಜನ್ಮದ ಪಾಪಕ್ಕೆ ನನಗೆ ಈ ಶಿಕ್ಷೆ? ನಾನು ಈ ಪ್ರಪಂಚಕ್ಕೆ ಕಣ್ಣು ಬಿಡ್ತಿದ್ದಂತೆ ನನಗೆ ಜನ್ಮ ಕೊಟ್ಟ ತಂದೆ ತಾಯಿನ ಕಿತ್ಕೊಂಡು ತಬ್ಬಲಿಯನ್ನಾಗಿ ಮಾಡಿದೆ. ಆ ನನ್ನ ಒಡ ಹುಟ್ಟಿದ ಅಣ್ಣ ನನಗೆ ತಂದೆ ತಾಯಿ ಸ್ಥಾನವನ್ನು ತುಂಬಿ ವಿದ್ಯೆ ಬುದ್ಧಿಯನ್ನು ಕೊಟ್ಟ. ಆ ನನ್ನ ಅಣ್ಣನಿಗೆ ಮತಗೇಡಿ ತಮ್ಮನಾದನೆ ಹೊರತು ಒಳ್ಳೆಯ ತಮ್ಮನಾಗಿರಲು ಅವಕಾಶನೇ ಕೊಡ್ಲಿಲ್ಲ. ಅಣ್ಣ ತಮ್ಮಂದಿರ ಮಧ್ಯೆ ದಾಯಾದಿತನವನ್ನ ತಂದಿಟ್ಟು ಬಾಂಧವ್ಯ ಬೆಸಿಗೆಯಿಂದ ದೂರ ಮಾಡಿದೆ. ಕಣ್ಣಂಚಿನಲ್ಲೇ ಇದ್ದು ದಿನ ನನ್ನ ಅಣ್ಣನ ಮುಖವನ್ನ ನೋಡ್ಲಿಲ್ಲ ಅಂದ್ರೆ ನನ್ನ ಮನಸ್ಸಾಕ್ಷಿ ಒಪ್ಪೋದಿಲ್ಲ. ನನ್ನ ತಾಯಿ ರೂಪದ ಅತ್ತಿಗೆ ನನ್ನನ್ನು ಮಗನೆಂದು ಕಂಡು ಪ್ರೀತಿ ವಾತ್ಸಲ್ಯ ನೀಡಿದ ಕರುಣಾಮಯಿ. ಆ ನನ್ನ ಅತ್ತಿಗೆನ ಬಿಟ್ಟು ದೂರ ನಾನು ಹೇಗಿರ್ಲಿ? ನನ್ನ ಅಕ್ಕನ ಮಗ ಸೂರ್ಯ ಯಾವತ್ತು ದುಡುಕುತನದಿಂದ ಮಾತಾಡ್ದವನಲ್ಲ, ಕೆಟ್ಟದಾಗಿ ನೋಡ್ದವನು ಅಲ್ಲ. ಆದ್ರೆ ಇಂದು ಕಳ್ಳತನವೆಂಬ ಪಟ್ಟವನ್ನ ಕಟ್ಟು ನನ್ನ ಮನೆಯಿಂದ ಹೊರ ಹಾಕಿದ. ನಾನು ಮಾಡಿದ ಅಪವಾದವಾದರೂ ಏನು? ತಂದೆ ಸಿದ್ದೇಶ್ವರ, ನನ್ನ ಅತ್ತಿಗೆ ಕೊಟ್ಟ ಭಾಷೆಯನ್ನು ಉಳಿಸಿಕೊಳ್ಳುವುದಕ್ಕೆ ನೀನೇ ದಾರಿ ದೀಪವಾಗಬೇಕು ತಂದೆ, ನೀನೇ ದಾರಿ ದೀಪವಾಗಬೇಕು.
ಯಾರಿದು? ಯಾಕೆ ಇಷ್ಟೊಂದು ಅಳ್ತಿದ್ದೀರಾ? ಏನಾಗಿದೆ ಅಂತ? ಈ ನಿಮ್ಮ ನೋವು ಕಾರಣ ಅದೇನು ಅಂತ ಹೇಳಿ.
ಯಾರು? ಓ ವಸಂತವ್ರೆ, ನೀವೇನಿಲ್ಲಿ? ಚೆನ್ನಾಗಿದ್ದೀರಾ?
ಇದೇ ನಾನು. ನೀವಿಲ್ಲಿ? ಅದು ಸರಿ, ನನ್ನ ಸ್ಥಳಕ್ಕೆ ಬಂದು ನೀವೇ ನಿಲ್ಲಿ ಅಂದರೆ ಹೇಗೆ? ಯಾಕೆ ಅಳ್ತಿದ್ದೀರಾ?
ಅಂಥದ್ದೇನೂ ಇಲ್ಲ ವಸಂತ, ನಾನು ಚೆನ್ನಾಗಿದ್ದೀನಿ, ನಾನಿನ್ನು ಬರ್ತೀನಿ.
ನಿಂತ್ಕೊಳ್ಳಿ. ಅಲ್ಲ, ನಿಮ್ಮನ್ನು ನೋಡ್ತಿದ್ರೆ ತುಂಬ ತುಂಬ ಮನಸ್ಸಲ್ಲಿ ನೋವು ಇಟ್ಕೊಂಡು ಏನೋ ಕೊರಗ್ತಿದ್ದೀರಾ ಅಂತ ಕಾಣಿಸುತ್ತೆ. ಅಲ್ಲ ರೀ, ನಮ್ಮಂಥವ್ರಿಗೆ ಧೈರ್ಯ ತುಂಬಿದ ನೀವೇ ಈ ರೀತಿ ಹೇಳ್ತಿರೋದ? ಅದೇನು ಅಂತ ನನ್ನ ಹತ್ರ ಹೇಳಿ.
ವಸಂತ, ಕೆಲವೊಂದು ಮನಸ್ಸಿಗೆ ಆದ ಆಘಾತಗಳನ್ನ ಹೇಳ್ಕೊಳಕ್ಕಾಗಲ್ಲ. ನನ್ನ ಪಾಡಿಗೆ ನನ್ನನ್ನ ಬಿಟ್ಬಿಡಿ.
ಯಾಕಂದ್ರೆ ನನ್ನ ಹತ್ರ ಮಾತಾಡೋದಕ್ಕೆ ಇಷ್ಟ ಇಲ್ವಾ? ಅಥವಾ ನನ್ನ ಹತ್ರ ಏನು ಹೇಳ್ಕೋಬಾರ್ದು ಅಂತನಾ? ಮನ್ಸಲ್ಲಿರೋ ನೋವನ್ನ ಒಂದು ಸ್ನೇಹಿತರ ಹತ್ರ ಹೇಳ್ಕೊಂಡ್ರೆ ಮನ್ಸು ಹಗುರ ಆಗುತ್ತೆ. ನೀವು ಹೇಳಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ.
ವಸಂತ, ನನ್ನ ಮನದಾಳದ ನೋವನ್ನ ನಿಮ್ಗೆ ಯಾವ ರೀತಿ ತಿಳಿಸ್ಲಿ? ನಾನು ಕಳ್ಳತನ ಮಾಡಿ ಮನೆಯಿಂದ ಹೊರ ಹಾಕಿದರು ಅಂತ ಹೇಳ, ಇಲ್ಲ ಊರಿಂದ ಬಹಿಷ್ಕಾರ ಹಾಕಿ ಹೊರ ನೂಕಿದರು ಅಂತ ಹೇಳ?
ಏನು, ನಿಮ್ಮೇಲೆ ಕಳ್ತನವರ ಆರೋಪ ಹಾಕಿ ಹೊರಗಡೆ ಹಾಕಿದ್ರ? ದೇವ್ರೆ, ಕೆಟ್ಟವ್ರಿಗೆ ರಕ್ಷಣೆ ಮಾಡ್ತೀಯ, ಒಳ್ಳೆ ದಾರಿ ನಡೆಯೋರ್ಗೆ ಈ ರೀತಿ ಶಿಕ್ಷೆ ಕೊಡ್ತೀಯ, ಏನಪ್ಪ ನಿನ್ ಲೀಲೆ?
ವಸಂತ ಅವರೇ, ಏಕೆ ನನ್ನ ಮೇಲೆ ನಿಮಗೆ ಇಷ್ಟೊಂದು ಮಮಕಾರ? ನನ್ನ ಮನದಾಳದ ನೋವನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಆ ದೈವ ಸಂಕಲ್ಪ ಇರಬೇಕಾದ್ರೆ ನಡೆದದನ್ನ ನಾನು ಹೇಳ್ತೀನಿ. ನಾನು ಕೆಲಸ ಮಾಡುತ್ತಿದ್ದ ಫ್ಯಾಕ್ಟರಿಯಲ್ಲಿ ನನಗೊಂದು ರೂಮ್ ಬಿಟ್ಟಿದ್ರು. ಆ ರೂಮಿನಲ್ಲಿ ನನಗಾಗದೆ ಇರೋರು ಯಾರೋ ಹಣವನ್ನ ತಂದಿಟ್ಟು ನಾನೇ ಕಳ್ಳತನ ಮಾಡಿದೆ ಎಂದು ಸೂರ್ಯ ನನ್ನನ್ನ ಮನೆಯಿಂದ ಹೊರ ಹಾಕಿದ.
ಆನಂದ್, ಈಗ ಹತ್ತರೆ ಏನು ಪ್ರಯೋಜನ ಇಲ್ಲ. ಗುರಿ ಎಲ್ಲಿರುತ್ತೋ ಅಲ್ಲಿ ನೆಲೆ ಖಂಡಿತ ಇದ್ದೇ ಇರುತ್ತೆ. ನೋಡಿ, ನೀವೇನು ಯೋಚನೆ ಮಾಡಬೇಡಿ. ಇಷ್ಟಕ್ಕೂ ನೀವು ಕಾಲೇಜಲ್ಲಿರ್ಬೇಕಾದ್ರೆ ನಾನು ನೀವು ಎಷ್ಟು ಆಟ ಪಾಠಗಳಲ್ಲಿ ಮುಂದಿದ್ವಿ. ದುಃಖ ಪಡ್ತಿರೋರ್ನ ಮನಸ್ಸು ಸಮಾಧಾನ ಮಾಡ್ತಿದ್ರಿ. ನಿಮ್ಮ ಸ್ನೇಹನ ಪಡೆಯೋದಕ್ಕೆ ಅದೇ ಮುಖ್ಯ ಕಾರಣ. ಏನು ಯೋಚನೆ ಮಾಡಬೇಡಿ. ಆದರೆ ನಾನು ಹೇಳೋದಕ್ಕೆ ನೀವು ಒಪ್ಕೊಂಡ್ರೆ ಅಷ್ಟೇ ಸಾಕು. ಈಗಾಗಲೇ ರಬ್ಬರ್ ಫ್ಯಾಕ್ಟ್ರಿನ ಲಾಗೌಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವು ಒಪ್ಪಿಗೆ ಕೊಟ್ಟರೆ ಆ ಫ್ಯಾಕ್ಟ್ರಿಗೆ ನಿಮ್ಮನ್ನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಮಾಡ್ತೀನಿ. ಅಲ್ಲಿರೋ ಕಾರ್ಮಿಕರುಗಳಿಗೆ, ಅವ್ರು ದುಃಖ ಪಡ್ತಿರೋರಿಗೆ ನೀವು ಅವ್ರಿಗೆ ಬೆಂಬಲ ಕೊಡಿ, ಸಹಕರಿಸಿ. ನಾನಿನ್ನೂ ಓದಬೇಕು, ನಾನು ಅದ್ರ ಕಡೆ ಗಮನ ಕೊಡ್ತೀನಿ. ಇನ್ಮೇಲೆ ನನ್ನ ಮನೆ ನಿಮ್ಮ ಮನೆ, ಇದು ನನ್ನ ನಿಮ್ಮ ಸ್ನೇಹದ ಮೇಲೆ ಆಣೆ, ಒಪ್ಕೊಳ್ಳಿ.
ಮೇಡಮ್, ಮೇಡಮ್, ನಿಮ್ಮಿಂದ ನನಗೊಂದು ನೆಲ ಸಿಕ್ತಂಗಾಯ್ತು. ನೀವು ಕೊಟ್ಟಿರುವ ಜವಾಬ್ದಾರಿಯನ್ನು ಉಳಿಸ್ಕೊಂಡು ನಿಮ್ಮ ಹೆಸರನ್ನ ನಾನು ಉಳಿಸ್ತೀನಿ. ತುಂಬಾ thanks madam.
Anand, ಇದೇನಿದು ಹೊಸದಾಗಿ ಮೇಡಮ್ ಅಂತ ಕರೀತಿದ್ದೀರಾ?
ನೀವು ನಮ್ಮ ಫ್ಯಾಕ್ಟ್ರಿಯ MD, ನಾವು ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋ ಕೂಲಿಯವನು.
ಇದೇ ನನಗಿಷ್ಟ ಆಗಲ್ಲ. ನಾನು ನಿಮ್ಮನ್ನ ಆ ಫ್ಯಾಕ್ಟ್ರಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಮಾಡ್ತೀನಿ ಅಂತ ಹೇಳಿದ್ಮೇಲೆ ನೀವು ಅದಕ್ಕೆ ಪಾಲ್ದಾರಲ್ವಾ? ನನ್ನನ್ನ ವಸಂತ ಅಂತಾನೆ ಕೂಗಿ, ಬನ್ನಿ ಹೋಗೋಣ.
ಆಯ್ತು ವಸಂತ.
ಅಯ್ಯೋ ದೇವರೇ, ಏನ್ ನಡೀತಾ ಇದೆ ಈ ಮನೆಯಲ್ಲಿ? ನನ್ನ ತಮ್ಮ ಕಳ್ತನ ಮಾಡ್ತಾನ? ಇಲ್ಲ, ಅವನು ಕಳ್ತನ ಮಾಡಲು ಸಾಧ್ಯವೇ ಇಲ್ಲ. ಇದರಲ್ಲೇನೋ ರಹಸ್ಯ ಇದೆ. ಏನೇ ಆಗ್ಲಿ, ನಾನು ದುಡುಕಿ ನನ್ನ ಒಡ ಹುಟ್ಟಿದ ತಮ್ಮ ಆನಂದನ್ನ ಮನೆಯಿಂದ ಹೊರ ಹಾಕಿ ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಒಂದು ದಿನವೂ ನನ್ನ ಬಗ್ಗೆ ದುಡುಕುತನದಲ್ಲಿ ಮಾತಾಡ್ದವನಲ್ಲ. ನಾನೇನೇ ಅವಮಾನ ಮಾಡಿದ್ರು ಸಹಿಸ್ಕೊಂಡವನು. ಆದರೆ ಅವನ್ ಕಂಡ ನನಗೆ ಕೆಟ್ಟ ಕೋಪ ಬರುತ್ತೆ. ಏಕೆ ಅಂತ ನನಗೆ ಗೊತ್ತಿಲ್ಲ. ಸೂರ್ಯ ಒಂದು ದಿನವೂ ದುಡುಕುತನದಲ್ಲಿ ಮಾತಾಡ್ದವನಲ್ಲ. ಆದರೆ ಇಂದು ಸೂರ್ಯ ಆಡಿದ ಮಾತನ್ನು ಕೇಳಿ ನಾನೇ ಮನೆ ಬಿಟ್ಟು ದೂರ ಎಲ್ಲಿಯಾದ್ರೂ ಹೊರಟೋಗೋಣ ಅಂತ ಇದ್ದೆ. ಆದರೆ ನನ್ನ ಹೆಂಡತಿಯ ಮುಖವನ್ನು ನೋಡಿ ನಾನು ಅಸಹಾಯಕನಾಗ್ಬಿಟ್ಟೆ. ಅಯ್ಯೋ ದೇವರೇ, ನನ್ನ ಮನಸ್ಸಿನ ನೋವನ್ನ ಯಾರ ಹತ್ರ ಹೇಳ್ಕೊಳ್ಳಪ್ಪ, ಯಾರ ಹತ್ರ ಹೇಳ್ಕೊಳ್ಳೆ?
ಯಾಕ್ರಿ ಯಾಕ್ರಿ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದೀರಾ? ಸೂರ್ಯ ಏನೇನೋ ಮಾತಾಡ್ಬಿಟ್ಟ ಅಂತ ಮನ್ಸಿಗೆ ಹಚ್ಕೊಂಡಿದ್ದೀರಾ. ನಿಮ್ಮ ಕೈ ಮುಗಿತೀನ್ರಿ, ತಪ್ಪಾಗಿ ತಿಳ್ಕೊಬೇಡಿ. ನನ್ನ ತಮ್ಮನಿಂದ ನಿನಗೆ ತುಂಬಾ ತಪ್ಪಾಗ್ಬಿಟ್ಟಿದೆ. ನಿಮ್ಮ ಕಾಲಿಡ್ದು ಕೇಳ್ಕೊತೀನಿ.
ಭಾರತಿ, ಭಾರತಿ, ಏನ್ ಮಾಡ್ತಿದೀಯ, ಏನ್ ಮಾಡ್ತಿದ್ದೀಯ? ಇದೆಲ್ಲ ನಮ್ಮ ಪೂರ್ವ ಜನ್ಮದ ಕರ್ಮದ ಫಲ. ಹೀಗೆ ನಡೀಬೇಕೆಂದು ವಿಧಿಯ ನಿಯಮ ಇರುವಾಗ ಅದನ್ನು ತಪ್ಪಿಸಲು ಜಗತ್ ಸೃಷ್ಟಿಕರ್ತನಿಂದಲೂ ಸಾಧ್ಯ ಇಲ್ಲ. ನಮ್ಮ ಪಾಪದ ಮೂಟೆಯನ್ನ ನಾವೇ ಬರ್ಬೇಕಷ್ಟೇ.
ಹೌದು ರೀ, ನೀವು ಹೇಳ್ದಂಗೆ ನಾವು ಪಡ್ಕೊಂಡ್ ಬಂದಿರೋದೆಲ್ಲ ಇಷ್ಟೇ ರೀ. ನಾವು ಕೇಳೋದೊಂದಾದ್ರೆ ನಮ್ಮ ಜೀವನದಲ್ಲಿ ನಡೆಯೋದೇ ಬೇರೊಂದು ರೀ. ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಆದ್ರೆ ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನನ್ನನ್ನು ಮಾತ್ರ ದೂರ ಮಾಡ್ಕೊಳಕ್ ಹೋಗ್ಬೇಡಿ.
ಭಾರತಿ, ನಿನ್ನ ಗುಣ ನಡೆದ ಬಗ್ಗೆ ನನಗೆ ಗೊತ್ತಿಲ್ವೇನೆ? ನಾನೇನಾದ್ರೂ ಅನಾಹುತ ಮಾಡ್ಕೊಂಡ್ರೆ ನೀನು ಜೀವಂತವಾಗಿ ಬದುಕಿರೋದಿಲ್ಲ ಅಂತ ನನಗೆ ಗೊತ್ತು ಕಣೆ, ನನಗೆ ಗೊತ್ತು. ಅದಕ್ಕೆ ಕಣೆ, ಅದಕ್ಕೆ ಈ ಜೀವ ಇನ್ನು ಜೀವಂತವಾಗಿ ನಿಂತಿರೋದು. ಭಾರತಿ, ನಾವಿಬ್ಬರು ಒಂದೇ ಬಂಡಿ ಎರಡು ಚಕ್ರಗಳು. ನಾವಿಬ್ರು ಸಮನಾಗಿ ಸಾಕ್ಬೇಕು. ಬಂದ ಕಷ್ಟಗಳನ್ನ ಧೈರ್ಯವಾಗಿ ಎದುರಿಸ್ಬೇಕು. ಹಾ ಭಾರತಿ, ಈ ಪೇಪರ್ನಾಗ ಕೆಲವು ಕಡೆ ಸೈನ್ ಮಾಡ್ತೀಯೇನೆ?
ರೀ, ಇದೇನ್ ಪೇಪರು? ಈ ಪೇಪರ್ ನೋಡಿದ್ರೆ ಒಂದು ವೀಲ್ ಪೇಪರ್ ಇದ್ದಂಗಿದೆಯಲ್ಲ, ಯಾವ್ದ್ರಿ ಇದು?
ಭಾರತಿ, ಈ ನಿನ್ನ ಗಂಡನ ಮೇಲೆ ಇಷ್ಟು ಬೇಗ ನಂಬಿಕೆ ಹೊರಟೋಯ್ತಾ? ಇದು ನಮ್ಮ ರಬ್ಬರ್ ಪೇಟೆಗೆ ಬ್ಯಾಂಕ್ನಿಂದ ಸಾಲ ಪಡೆಯಲು ತಂದಿರುವ ಅಗ್ರಿಮೆಂಟ್ ಪೇಪರ್ ಕಣೆ. ಬೇಕಾದ್ರೆ ಓದಿ ಸೈನ್ ಹಾಕು.
ಛೇ ಛೇ, ಏನ್ರಿ ನೀವು ಮಾತಾಡ್ತಾ ಇರೋದು? ನಿಮ್ಮ ಮೇಲೆ ನಂಬಿಕೆ ಇಲ್ಲದೆ ಇಷ್ಟು ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿದ್ನ ರೀ? ಇಲ್ಲ ರೀ, ಕೊಡ್ರಿ, ಅದೆಲ್ಲಕ್ಕೆ ಸೈನ್ ಮಾಡಬೇಕು, ನಾನು ಮಾಡ್ತೀನಿ.
ಭಾರತಿ, ನನ್ನ ಹೆಂಡತಿ ಮನಸ್ಸು ಬಂಗಾರ ಅಂತ ನನಗೆ ಗೊತ್ತು ಕಣೆ, ನನಗೆ ಗೊತ್ತು. ಈ ನಿನ್ನ ಗಂಡನ ಮೇಲೆ ಎಷ್ಟೊಂದು ವಿಶ್ವಾಸ ನಂಬಿಕೆ ಇಟ್ಕೊಂಡಿದೀಯ. ನಿನ್ನನ್ನು ಹೆಂಡತಿ ಹಾಕಿ ಪಡೆಯಲು ನಾನು ನೂರಾರು ಜನ್ಮದಲ್ಲೂ ಪುಣ್ಯ ಮಾಡಿದೆ ಕಣೆ, ಪುಣ್ಯ ಮಾಡಿದ್ದೆ.
ನಾನು ಅಷ್ಟೇ ರೀ, ನಿಮ್ಮಂತರ್ನ ಗಂಡನಾಗಿ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ. ಒಂದೇ ಜೀವ ಒಂದೇ ಬಳ್ಳಿ ಆಗಿರೋ ನಾವುಗಳಿಬ್ರು ಕಷ್ಟ ಸುಖದಲ್ಲಿ ಭಾಗ್ಯ ಆಗ್ಬೇಕಷ್ಟೇ ರೀ.
ಭಾರತಿ, ನೀನು ನನ್ನನ್ನು ಯಾವುದರಲ್ಲೂ ಬಿಟ್ಟುಕೊಡಲಿಲ್ಲ ಅಂತ ನನಗೆ ಗೊತ್ತು ಕಣೆ. ನಮ್ಮಿಬ್ಬರ ದೇಹ ಏಡಾದ್ರೂ ಉಸಿರು ಮಾತ್ರ ಒಂದೇ.